ವಿರಾಜಪೇಟೆ ನಗರದ ಚಿಕ್ಕಪೇಟೆ ಛತ್ರಕೆರೆ ಸಮೀಪದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬೆಳ್ಳಿ ಮಹೋತ್ಸವದ ಪ್ರಯುಕ್ತ ಮೇ ಒಂಬತ್ತು ಮತ್ತು ಹತ್ತರಂದು ಪುನರ್ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮಕಲಶೋತ್ಸವ ನಡೆಯಲಿದೆ ಎಂದು ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ಮಾಳೇಟಿರ ಸನ್ನಿ ಕಾರ್ಯಪ್ಪ ತಿಳಿಸಿದರು. ದೇವಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡು ಸಾವಿರದ ಒಂದರಲ್ಲಿ ದೇವಾಲಯ ಪ್ರತಿಷ್ಠಾಪನೆಗೊಂಡು ಅಂದಿನಿಂದ ಇಂದಿನವರೆಗೂ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆ ನಡೆಯುತ್ತಿದೆ. ಇದೀಗ ದೇವಾಲಯವು ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದ್ದು, ಅಂದಾಜು ಹದಿನೈದು ಲಕ್ಷ ವೆಚ್ಚದಲ್ಲಿ ಮಂಟಪದ ಮೇಲ್ಛಾವಣಿ ನವೀಕರಣ ಹಾಗೂ ಬ್ರಹ್ಮಕಲಶೋತ್ಸವ ನಡೆಸಲಾಗುತ್ತಿದೆ. ಮೇ ಒಂಬತ್ತರ ಶುಕ್ರವಾರ ಸಂಜೆಯಿಂದ ಶನಿವಾರ ಮಧ್ಯಾಹ್ನದವರೆಗೆ ಪೂಜಾ ವಿಧಿವಿಧಾನಗಳು ನೆರವೇರಲಿದೆ ಎಂದರು.
ಇಪ್ಪತ್ತೈದು ವರ್ಷದ ಪ್ರಗತಿಯಲ್ಲಿ ನಾವು ಈ ವರ್ಷ ಬ್ರಹ್ಮ ಕಲಶೋತ್ಸವವನ್ನು ಮಾಡ್ತಾಯಿದ್ದೀವಿ, ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ಇದಕ್ಕೆ ನಮ್ಮ ತಂತ್ರಿಗಳು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನಿಂದಲೂ ಸುಳ್ಯದಿಂದಲೂ ಬರ್ತಾರೆ. ನಾವು ಈ ಬ್ರಹ್ಮ ಕಲಶೋತ್ಸವ ಭಾಳ ಚೆನ್ನಾಗಿ ನಡೀತದೆ ಅಂತ ಹೇಳುವ ಅಭಿಪ್ರಾಯ ನಮ್ಮಲ್ಲಿದೆ. ಇದಕ್ಕೆಲ್ಲ ನಮ್ಮ ಊರಿನ ನಾಡಿನ ಭಕ್ತಾದಿಗಳು ಯಾ ಹಲವು ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಮುಂದಕ್ಕೂ ಅವರ ಸಹಕಾರವನ್ನು ನಿರೀಕ್ಷೆ ಮಾಡ್ತೀವಿ. ದೇವರು ದೇವರ ಅನುಗ್ರಹ ನಮಗೆ ಸದಾ ಇದ್ದೇ ಇರ್ತದೆ ಅಂತೇಳಿ ನಾವು ಭಾವಿಸ್ತೀವಿ.
ದೇವಾಲಯದ ಮುಖ್ಯ ಅರ್ಚಕ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಕಲ್ಪಡ ವೇದಮೂರ್ತಿ ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ಉಪಾಧ್ಯಾಯರ ನೇತೃತ್ವದಲ್ಲಿ ಎರಡು ದಿನಗಳ ಕಾಲ ವಿವಿಧ ವೈದಿಕ ಮತ್ತು ಧಾರ್ಮಿಕ ಕಾರ್ಯಗಳು ಜರುಗಲಿದೆ ಎಂದರು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು.
ಒಂದರಲ್ಲಿ ಒಂದು ಕಳೆಯೊಂದು ರುದ್ರಯ್ಯನವರು ನಮಗೆ ಮೂರು ಸೆಂಟ್ ಜಾಗವನ್ನು ದೇವರ ಇದಕ್ಕೆ ಕೊಟ್ಟಿದ್ದಾರೆ. ಅಲ್ಲಿಂದ ನಾವೆಲ್ಲರೂ ಸೇರಿ ಭಕ್ತಾದಿಗಳು ಸೇರಿ ದೇವಸ್ಥಾನ ಕಟ್ಟಿಕೊಂಡು ಬಂದೀವಿ. ದಿನ ದಿನಕ್ಕೆ ವೃದ್ಧಿ ಆಗ್ತಾ ಬಂತು. ಹನ್ನೆರಡು ವರ್ಷಕ್ಕೊಂದ್ಸಲ ನಾವು ಬ್ರಹ್ಮಕಲಶ ಮಾಡಬೇಕು ಲೆಕ್ಕ ಪ್ರಕಾರ. ಆದರೆ ನಮಗೆ ಅನಾನುಕೂಲ ಇರುವುದರಿಂದ ಇಪ್ಪತ್ತೈದನೇ ವರ್ಷಕ್ಕೆ ಬೆಳ್ಳಿ ಹಬ್ಬದ ಸಮಯದಲ್ಲಿ ನಾವು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ನಾವು ಬೆಳ್ಳಿ ಹಬ್ಬದ ಉದ್ದೇಶವೂ ಹಾಗೂ ಬ್ರಹ್ಮಕಲಶ ಮಾಡುವಂತೇಳಿ ಹೊರಟಿದ್ದೀವಿ. ಹಾಗೆ ಭಕ್ತಾದಿಗಳು ಕೆಲವು ಧನ ಸಹಾಯ ಮಾಡಿದ್ದಾರೆ. ಇನ್ನೂ ನಮಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಮುಂದಕ್ಕೆ ಬರುವುದು ಅಂತೇಳಿ ಎಲ್ಲ ಭಕ್ತಾದಿಗಳು ಕೊಡ್ಬೋದು ಅಂತೇಳಿ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಯಾ ಇಲ್ಲಿ ತನಕ ನಾವು ಮುಂದಿನ ಈ ಈ ಅಷ್ಟಬಂಧವನ್ನು ಈ ವರ್ಷ ಇಪ್ಪತ್ತೆರಡು ಇಪ್ಪತ್ತೈದು ವರ್ಷದಲ್ಲಿ ನಾವು ಈಗ ಬ್ರಹ್ಮಕಲಶ ಅಂತ ಹೇಳ್ತೀವಿ ಇಕ್ಕಿದ್ದೀವಿ. ಅದರಲ್ಲಿ ನಮಗೆ ಕಮ್ಮಿ ಅಂದರೆ ಒಂದು ಹದಿನೈದು ಲಕ್ಷದ ಖರ್ಚುಗಳಿದೆ.
ಅಂದಾಜು ಖರ್ಚಿದೆ.
ಆ ಖರ್ಚುಗಳನ್ನು ದ್ಯಾ ಭಕ್ತಾದಿಗಳು ನಮಗೆ ಪೂರೈಸಿದ್ದಾರೆ. ಇನ್ನು ಮುಂದಕ್ಕೂ ಅವರು ಆ ಥರ ನಮಗೆ ಸಹಕಾರ ಕೊಟ್ಟರೆ ನಾವು ಇನ್ನೂ ದೇವಸ್ಥಾನದ ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಶಾಂತಕುಮಾರ್, ಸುನಿಲ್ ಪಿಆರ್, ಕೆಜೆ ಬಿದ್ದಪ್ಪ, ಕೃಷ್ಣಕುಮಾರ್, ರಂಜನ್, ರಾಘವೇಂದ್ರ ಆಚಾರ್ ಹಾಜರಿದ್ದರು.